ನೀವು ಈ ಥರ ನಾಷ್ಟ ಮಾಡಿಲ್ಲ ಅಂದ್ರೆ ಫಟಾಫಟ್ ಅಂತೇಳಿ ಇವತ್ತ ಮಾಡ್ಕೊಂಡು ತಿಂದ್ಬಿಡ್ತೀರಿ ನೋಡ್ರಿ, ಅಷ್ಟು ರುಚಿ ಆಗೈತಿ. ಇವತ್ತು ನಾನು ಇಡ್ಲಿ ಪಾತ್ರೆದೊಳಗೆ ಅಕ್ಕಿನ ಮತ್ತು ಪಾಲಕ್ ಸೊಪ್ಪನ್ನ ಹಾಕಿ ಬೇಯಿಸಾತೀನಿ. ಅದು ಹೆಂಗೆ ಅಷ್ಟು ರುಚಿ ಆಗ್ತೈತೆ ಅಂದ್ರೆ ನೀವು ಇವತ್ತು ನೋಡಿದ ಕೂಡಲೇ ಈಗ ಮಾಡ್ಕೊಂಡು ತಿಂದ್ಬಿಡ್ತೀರಿ. ಈಗ ನಾನು ಮೊದಲಿಗೆ ಒಂದು ರೇಷನ್ ಅಕ್ಕಿ ತೊಗೊಂಡೇನಿ ನೋಡ್ರಿ, ಒಂದು ಗ್ಲಾಸ್ ತೊಗೊಂಡೇನಿ ನಾನು ಈ ಗ್ಲಾಸ್ಲೆ. ಅದನ್ನು ಕ್ಲೀನಾಗಿ ಒಂದೆರಡು ಸತೆ ತೊಳೆದು ನೋಡ್ರಿ 4 ತಾಸು ತನಕ ನೆನೆಸಿಟ್ಟೇನಿ. ಈ ಥರ ನೋಡ್ರಿ ಹಿಟ್ಟಾದಂಗೆ ಆಗೈತಿ. 4 ತಾಸು ಪೂರ ಚಂದಾಗಿ ನೆನಿಬೇಕ್ರಿ ಹಿಟ್ಟದು ಅಕ್ಕಿ. ಆಮೇಲೆ ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡೇನಿ ನೋಡ್ರಿ, ಒಂದು 30 ಎಲೆ ಐತಿ ನೋಡ್ರಿ ಇದು. ಈಗ ಗ್ಯಾಸಿನ ಮೇಲೆ ನೀರು ಕುದಿಯಾಕಿಟ್ಟಿದ್ದೆ ರೀ, ಅದ್ರೊಳಗೆ ಪಾಲಕ್ ಸೊಪ್ಪು ಹಾಕ್ತೇನೆ ನೋಡ್ರಿ. ಒಂದು 15ರಿಂದ 20 ನಿಮಿಷ ಇದೇ ರೀತಿನ ಅದನ್ನು ಹಿಂದೆ ಮೇಲೆ ಕೆಳಗೆ ಮಾಡಿದ್ರೆ ಅದು ಪೂರ ಬೆಂದು ಬರ್ತೈತಿ ನೋಡ್ರಿ. ಈ ಥರ ಬೆಂದಿರ್ತೈತಿ. ಈಗ ಇದು ಪೂರ ಬೆಂದೈತಿ. ಇದನ್ನು ತೆಗೆದು ಬಿಸಿನೀರೊಳಗಿನ ತೆಗೆದು ಪೂರ ಆಮೇಲೆ ತಣ್ಣೀರೊಳಗೆ ಹಾಕೊಂಡ್ಬಿಡೋಣ, ಅಂದ್ರೆ ಜಲ್ದಿ ಆರ್ತೈತಿ ನಮಗೆ. ಈಗ ಇದು ಪೂರ ತಣ್ಣಗಾಗೈತಿ ನೋಡ್ರಿ. ಈಗ ಒಂದು ದೊಡ್ಡದು ಮಿಕ್ಸಿ ಜಾರ್ ತೊಗೊತೇನೆ, ಅದ್ರೊಳಗೆ ಹಾಕೋತೇನೆ ಇದನ್ನು. ಪಾಲಕ್ ಸೊಪ್ಪು ಬೇಯಿಸಿದ್ದು ನೀರೇನು ಹಾಕಕ್ಕೆ ಹೋಗ್ಬೇಡ್ರಿ, ಹಂಗೆ ಪೇಸ್ಟ್ ಮಾಡ್ಕೊಂಬರ್ರಿ ನಮಗೆ. ಈಗ ಇದನ್ನು ಒಂದು ಬೌಲಿಗೆ ತಕ್ಕೊಂಬಿಡೋಣ ಸಪ್ರೇಟಾಗಿ. ಆಮೇಲೆ ಜಾರ್ನ ತೊಳ್ಯಾಕೆ ಹೋಗ್ಬೇಡ್ರಿ, ಹಂಗೆ ಇಡ್ರಿ. ಅದ್ರೊಳಗೆ ಅಕ್ಕಿ ಹಾಕೋಬೇಕು ನಾವು. ಈ ಅಕ್ಕಿನ ಅದ ಜಾರಿಗೆ ವಾಪಸ್ ಹಾಕೊಂಬಿಡ್ತೀನಿ ನೋಡ್ರಿ. ಅಂದ್ರೆ ಕಲರ್ ಚಲೋ ಬರ್ತೈತಿ ನಮ್ಗೆ, ಸುಮ್ಮನೆ ಮತ್ತೆ ವೇಸ್ಟ್ ಆಗ್ತೈತಲ್ಲ ಅದು ಇದ್ರೊಳಗೆ ಹಾಕೋದು ಅಂತ ಹೇಳಿ ಹಾಕೋದು. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣ್ಸಿನ್ಕಾಯಿ ಹಾಕೋರಿ. ಮತ್ತು ಮೊಸರು ಹಾಕಿ ನೋಡ್ರಿ ನಾವು ಒಂದು ಬೌಲ್. ಈಗ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಸೇಮ್ ದೋಸೆ ಹಿಟ್ಟು ಇರ್ತೈತಲ್ರಿ, ಅಷ್ಟು ಪೂರ ಹಿಟ್ಟುಗತೆ ಆಗ್ಬೇಕ್ರಿ, ನುಚ್ಚು ನುಚ್ಚಂಗೆ ಇರಬಾರ್ದು. ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಈ ಥರ ದಪ್ಪಗೆ ರುಬ್ಕೊಂಬರ್ರಿ. ದೋಸೆ ಹಿಟ್ಟು ತೆಳ್ಳಗಿರ್ತೈತಿ, ಅದಕ್ಕಿಂತ ಸ್ವಲ್ಪ ದಪ್ಪಗೆ ರುಬ್ಕೊಂಬರ್ರಿ. ಹಿಂಗೆ ಈ ರೀತಿ ನೋಡ್ರಿ, ನಾ ರುಬ್ಬೇನಲ್ಲ ಈ ರೀತಿ ರುಬ್ಕೊಂಬರ್ರಿ. ಭಾಳ ದಪ್ಪನೂ ಇಲ್ಲ, ಭಾಳ ತೆಳ್ಳಗನೂ ಇಲ್ಲ ನೋಡ್ರಿ. ಇದೀಗ ನಿಮ್ಗೇನ್ರ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನೀರು ತಳ್ಳಗಾತಂದ್ರೆ ರವೆ ಒಂದು ಸ್ವಲ್ಪ ಜಾಸ್ತಿ ಹಾಕೋಬೋದು. ಈಗ ನೋಡ್ರಿ ಪೇಸ್ಟ್ ಮಾಡಿಟ್ಟಿದ್ವೆಲ್ಲ ಪಾಲಕ್ ಸೊಪ್ಪಿಂದ, ಅದನ್ನು ಹಾಕ್ಕೊಂಡ್ಬಿಡ್ತೇನೆ. ಈ ಥರ ಅದನ್ನು ಪಾಲಕ್ ಸೊಪ್ಪು ಹಿಟ್ಟು ಎಲ್ಲ ಕೂಡೋಂಗೆ ಈ ಥರ ಕಲಿಸ್ಕೊಂಬಿಡ್ರಿ ಭಾಳೊತ್ತನ. ಈಗ ಇದಕ್ಕೆ ಬಾಂಬೆ ರವೆ ತೊಗೊಂಡೇನಿ ನೋಡ್ರಿ ನಾನು, ಒಂದು 5-6 ಸ್ಪೂನ್ ಐತಿ ಇದು ಬಾಂಬೆ ರವೆ. ನೋಡ್ರಿ ಎಷ್ಟು ಜಿನಗೈತಿ. ನಿಮ್ಮ ಕಡೆ ಈ ಬಾಂಬೆ ರವೆ ಇಲ್ಲಂದ್ರೆ ದೊಡ್ಡ ರವೆ ಇರ್ತೈತಲ್ಲ, ಅದನ್ನ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಹಾಕೊಂಬಿಡ್ರಿ ಇದಕ್ಕೆ. ಈ ಟೈಮ್ನೊಳಗೆ ಭಾಳ ಹಿಟ್ಟು ಏನಾರ ತೆಳ್ಳಗಾಗಿದ್ರೆ ಈ ಟೈಮ್ನಾಗ ರವೆ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಬಿಡ್ರಿ. ಈಗ ಇದನ್ನ ಒಂದು 10 ನಿಮಿಷ ಸೈಡ್ಗೆ ಇಡ್ತೇನೆ ನೋಡ್ರಿ. ಅದು 10 ನಿಮಿಷ ಸೈಡಿಗೆ ನೆನೆ ಒಳಗೆ ಅಂದ್ರೆ ಇಡ್ಲಿ ಪಾತ್ರೆದೊಳಗೆ ನೀವು ಇಡ್ಲಿ ಬೇಯಿಸ್ತೇವಲ್ಲ, ಅದಕ್ಕೆ ಅಷ್ಟು ನೀರು ಹಾಕ್ಕೊಂಡು ಅದನ್ನು ಕುದಿಯಾಕೆ ಇಟ್ಕೊಂಡ್ಬಿಡೋಣ. ಈಗ ಇದು 10 ನಿಮಿಷ ಆತು ನಮಗೆ. ನೋಡ್ರಿ ಎಷ್ಟು ದಪ್ಪ ಆಗೈತೆ ನೋಡ್ರಿ ಇದಾಗ. ಇದಕ್ಕೆ ಒಂದು 3 ಸ್ಪೂನ ಎಣ್ಣೆ ಹಾಕೊಂಡ್ಬಿಡ್ತೇನೆ. ಈಗ ಎಣ್ಣೆ ಹಿಟ್ಟೊಳಗೆ ಪೂರ ಕಲಸ್ಬೇಕು ನೋಡ್ರಿ ಅದನ್ನ. ಈ ಥರ ಗರ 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 ಅಂಥೇಳಿ ತಿರುಗಿಸ್ಕೊಂಬಿಡ್ರಿ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡ್ರಿ. ಇದೇ ಟೈಮ್ನಾಗ ನಿಮ್ಗೆ ಏನರ ತರಕಾರಿ ಬೇಕಂದ್ರೆ, ಏನರ ಉಳ್ಳಾಗಡ್ಡೆ ಬೇಕಂದ್ರೆ ಹಾಕೋಬೋದು, ಇಲ್ಲಂದ್ರೆ ಹಂಗೆ ಮಾಡ್ಕೋಬೋದು ರೀ. ನಾನು ಏನೂ ಹಾಕಿಲ್ಲ ಇದಕ್ಕೆ, ಇಷ್ಟ ಮಾಡಾಕೊಂತೇನಿ. ಒಂದು ಅರ್ಧ ಸ್ಪೂನು ಸೋಡಾ ಹಾಕೊಂಬಿಡ್ತೇನೆ ನೋಡ್ರಿ. ಈಗ ನೋಡ್ರಿ, ಈ ಥರ ಎಲ್ಲದನ್ನ ಸೋಡಾ ಹಿಟ್ಟು ಎಲ್ಲ ಪೂರ ಕಲಸೋಂಗ ಕಲಸ್ಕೊಂಬಿಡ್ರಿ. ಈಗ ಒಂದು ಡಬ್ಬಿ ತೊಗೊಂಡೇನಿ ನೋಡ್ರಿ. ನಿಮ್ಮ ಮನೆಯೊಳಗೆ ಏನು ಇರ್ತೈತಲ್ಲ ಈ ಥರ ಅದನ್ನು ತೊಗೋಬೋದು ನೀವು. ಇಲ್ಲಂದ್ರೆ ಕೇಕ್ ಟೀನ್ ಇರ್ತಾವಲ್ಲ ಅಂಥವು ತೊಗೊಂಡಾದ್ರೂ ಅದ್ರೊಳಗೆ ಹಾಕೋಬೋದು. ಅದ್ರ ಪೂರ್ತಿ ಎಣ್ಣೆ ಹಚ್ಕೊಂಡೇನಿ ನಾ ಸೈಡ್ಗೆ ತಳಗೆ ಎಲ್ಲದಕ್ಕೂ. ಈಗ ಅದು ಹಿಟ್ಟು ಮಾಡಿಟ್ಟಿದ್ವಲ್ಲ ಅದು ಹಾಕೊಂಡ್ಬಿಡ್ತೇನೆ ನೋಡ್ರಿ ಇದಕ್ಕೆ ಡಬ್ಬಿಗೆ. ಈಗ ಇದನ್ನು ಇಡ್ಲಿ ಪಾತ್ರೆದೊಳಗೆ ನೀರು ಕುದಿಯಾಕಿಟ್ಟಿದ್ವಲ್ಲ ಅದ್ರೊಳಗೆ ಒಂದು ಸ್ಟ್ಯಾಂಡ್ ಇಡ್ತೇನೆ ನೋಡ್ರಿ. ಈಗ ಈ ಥರ ಸ್ಟ್ಯಾಂಡ್ ಇಟ್ಟು ಇದನ್ನು ಅದ್ರೊಳಗೆ ಇಟ್ಕೊಂಡ್ಬಿಡ್ತೇನೆ. ನಿಮ್ಮ ಮನೆಯೊಳಗೆ ದೊಡ್ಡ ಕುಕ್ಕರ್ ಡಬ್ರಿ ಅದು ಇದ್ರೆ ಹಿಂಗೆ ಮಾಡ್ಕೋಬೋದು ನೀವು. ನಮ್ಮ ಮನೆಯೊಳಗೆ ಈ ಇಡ್ಲಿ ಪಾತ್ರೆ ಐತಲ್ಲ, ಹಾಗಾಗಿ ಇದ್ರೊಳಗೆ ಹಾಕಿಡಾತೀನಿ. ಈಗ ಇದನ್ನು ಒಂದು ಇಡ್ಲಿ ಬೇಯಿಸ್ತೇವಲ್ಲ, ಒಂದು 10ರಿಂದ 15 ನಿಮಿಷ ಅಷ್ಟಾದ್ರೆ ಸಾಕು ನೋಡ್ರಿ. ನೋಡ್ರಿ ಎಷ್ಟು ಚಂದ ಬಂದೈತಿ, ವಾವ್ ಮಸ್ತ್ ಬಂದೈತಿ ರೀ. ಕಲರ್ ಮಾತ್ರ ಸೂಪರಾಗೈತಿ. ಇಡ್ಲಿ ಬೇಯಿಸ್ತೇವಲ್ಲ ಸೇಮ್ ಅದೇ ರೀತಿ ಬೇಯಿಸೋದ್ರಿ ಇದನ್ನ. ನೋಡ್ರಿ ಎಷ್ಟು ಉಬ್ಬಿ ಬಂದೈತಿ. ಆಗಳೇ ಅರ್ಧ ಇತ್ತಲ್ಲ ನಮಗೆ ಇದು ಡಬ್ಬಿಯೊಳಗೆ, ಈಗ ನೋಡ್ರಿ ಪೂರ್ತಿ ಕಾಣೋಂಗೆ ಉಬ್ಬಿ ಬಂದೈತಿ ಮ್ಯಾಲೆಲ್ಲ. ಈಗ ಇದನ್ನು ಅದು ಬಿಸಿ ಐತಲ್ರಿ, ಹಾಗಾಗಿ ಒಂದು ಸ್ವಲ್ಪ ಅದನ್ನು ಹಂಗೆ ಇಟ್ಬಿಡೋಣ, ಜಲ್ದಿ ಬಿಡೋದಿಲ್ಲದ. ಈಗ ಪೂರ ತಣ್ಣಗಾಗೈತಿ, ಅದನ್ನು ಸುತ್ತಾರ್ಲ ಬಿಡಿಸ್ಕೊಂಬಿಡೋಣ್ರಿ. ಈ ರೀತಿ ಅಂಟ್ಕೊಂಡಿರ್ತೈತಲ್ಲ ಈ ರೀತಿ ಬಿಡಿಸ್ಕೊಂಬಿಡ್ರಿ ಸುತ್ತಾರ್ಲ. ಆಮೇಲೆ ಇದ್ರ ಬುಡಕ್ಕೆ ಒಂದು ಪ್ಲೇಟ್ ಹಾಕಿ ಅದನ್ನು ದಪ್ಪ ಹಾಕಿ ಒಂದು ಸ್ವಲ್ಪ ಮೇಲಿಂದ ಬಡದ್ಬಿಟ್ರೆ ಅದು ತಾನ ಬಂದ್ಬಿಡ್ತೈತಿ.
ನೋಡ್ರಿ
ಎಷ್ಟು ಈಸಿಯಾಗಿ ಬರ್ತೈತಿ ಇದು, ಒಂದು ಸ್ವಲ್ಪನೂ ಹಿಡಿಯೋದಿಲ್ಲ ಡಬ್ಬಿಗೆ. ಇಷ್ಟು ಪಾಲಕ್ ಡೋಕ್ಲಾ ಅಂತೇವೆ ನೋಡ್ರಿ, ಮಸ್ತಾಗಿರ್ತೈತ್ರಿ. ಈ ರೀತಿ ನೀವು ಪಾಲಕ್ ಸೊಪ್ಪು ಮನೆಯೊಳಗೆ ಇಲ್ಲಂದ್ರೂ ಬರೀ ಅಕ್ಕಿ ಹಿಟ್ಟು ಯಾವುದು ಸೊಪ್ಪಾದರೂ ಏನು ತರಕಾರಿ ಆದರೂ ಹಾಕಿ ಮಾಡ್ಕೋಬೋದು ರೀ ಇದನ್ನ. ಈಗ ರೀ ಈ ರೀತಿ ತೋರ್ಸೇನಲ್ರಿ, ಸೇಮ್ ಇದೇ ರೀತಿನ ಮಾಡ್ಕೋಬೋದು. ಎಷ್ಟು ಚಂದಾಗೈತೆ ನೋಡ್ರಿ, ಎಷ್ಟು ಚಲೋ ಆಗೈತಿ. ಸೇಮ್ ಇಡ್ಲಿ ಆದಂಗೆ ಆಗಿರ್ತೈತಿ. ಈಗ ನಾವು ಅದಕ್ಕೆ ಒಗ್ಗರಣೆ ಹಾಕ್ಬಿಡೋಣ್ರಿ ಮ್ಯಾಲಿಂದ. ಉಪ್ಪು ಖಾರ ಎಲ್ಲಂತೂ ಫಸ್ಟಿಗೆ ಹಾಕ್ಬಿಟ್ಟೇವು ನಾವೀಗ. ಈಗ ಮ್ಯಾಲೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ರೆ ಚಂದನೂ ಕಾಣಿಸ್ತೈತಿ, ಟೇಸ್ಟ್ನೂ ಆಗ್ತೈತಿ. ಈಗ ಒಂದು 3 ಸ್ಪೂನ್ ಎಣ್ಣೆ ಹಾಕೊಂಡ್ಬಿಡ್ರಿ. ಒಂದು ಸಣ್ಣ ಬಾಳ್ಗೆ ಇಟ್ಕೊಂಡು ಅದಕ್ಕೆ ಸಾಸ್ವೆ, ಜೀರಿಗೆ, ಕರಿಬೇವು ಮತ್ತು ಬಿಳಿ ಎಳ್ಳು ಎಲ್ಲ ಹಾಕಿ ಈ ಥರ ಚಟಪಟ ಅನ್ನೋ ಮಟ ಅಂದ್ರೆ ಹುರ್ಕೊಂಬಿಡ್ರಿ. ಆ ಹುರ್ಕೊಂಡಿದ್ದು ಒಗ್ಗರಣೆ ಐತಲ್ರಿ, ಈಗ ಪಾಲಕ್ ಡೋಕ್ಲಾ ಮ್ಯಾಲೆ ಹಾಕ್ಬಿಡೋಣ್ರಿ. ಈಗ ಇದನ್ನಿಷ್ಟನು ಒಗ್ಗರಣೆನ ನೋಡ್ರಿ, ಹಾಕ್ತಾ ಹಾಕ್ತಾನೆ ಇಷ್ಟು ಚಂದ ಕಾಣಕುಂತೈತಿ ನಮ್ಗೆ. ತಿನ್ನಾಕುಂತ್ರ ಇನ್ನೂ ಭಾರಿ ಟೇಸ್ಟ್ ಆಗಿರ್ತೈತಿ. ನಿಮಗೆ ಈ ರೀತಿ ಇಲ್ಲಾಂದ್ರೆ ಒಂದು ಸ್ವಲ್ಪ ನಿಮಗೆ ಈ ರೀತಿ ಒಗ್ಗರಣೆ ಹಾಕಿ ಇಷ್ಟ ಇಲ್ಲ ಅಂದ್ರೆ ಒಂದು ದೊಡ್ಡ ಬಾಳ್ಗೆ ಒಳಗೆ ಇದೇ ರೀತಿ ಒಗ್ಗರಣೆ ಹಾಕಿ ಒಂದು ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕೊಂಬಿಡ್ಬೋದು ರೀ.
ಅವಾಗ ಒಂದು ಸ್ವಲ್ಪ ಮ್ಯಾಲೆ ಲಿಂಬೆ ಹಣ್ಣು ಮತ್ತು ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕಿ ಒಗ್ಗರಣೆ ಹಾಕ್ಕೊಂಡು ಸಣ್ಣ ಡಬ್ಬಿಗೆ, ಟಿಫಿನ್ ಬಾಕ್ಸಿಗೆ ಮತ್ತು ಮಕ್ಕಳಿಗೆ, ಆಫೀಸಿಗೆ ಎಲ್ಲದಕ್ಕೂ ಚಲೋ ಆಗ್ತೈತೆ ರೀ. ಸಣ್ಣ ಸಣ್ಣವಾಗಿ ತಿನ್ನಾಕ ಮ್ಯಾಲೆ ಕೊಬ್ಬರಿ ತುರಿ ಇರ್ತೈತಲ್ಲ, ಟೇಸ್ಟ್ನು ಇನ್ನೂ ರುಚಿ ಆಗ್ತೈತೆ ರೀ. ನೋಡ್ರಿ, ಈ ಥರ ಕಟ್ ಮಾಡಾತೇನೆ ಅವನ್ನ. ನೋಡ್ರಿ, ಎಷ್ಟು ಚಲೋ ಬೆಂದೈತದ, ಒಂದು ಸ್ವಲ್ಪನೂ ಚಾಕುಗೆ ಅಂಟ್ಕೊಳಂಗಿಲ್ಲ. ನೋಡ್ರಿ, ಎಷ್ಟು ಸ್ಪಂಜಿ ಆಗೈತಿ, ಎಷ್ಟು ಸ್ಮೂತ್ ಆಗೈತಿ, ಎಷ್ಟು ಉಬ್ಬಿ ಬಂದೈತಿ ನೋಡ್ರಿ ಇದು. ಮತ್ತು ಜಾಸ್ತಿ ಸೋಡಾ ಸತಕ್ಕೆ ಹಾಕಿಲ್ಲ ನಾನು, ಇಷ್ಟು ಚಲೋ ಆಗೈತಿ. ಒಂದು ಸ್ವಲ್ಪ ಒಂದು ಸ್ಪೂನ್ ಎಣ್ಣೆಯಿಂದ ಇಷ್ಟು ಬೆಳಗಿನ ನಾಷ್ಟ ರೆಡಿ ಮಾಡ್ಕೊಬಿಡ್ಬೋದು. ಪ್ಲೀಸ್ ಯಾರು ನಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. video ನೋಡಿ thank you for watching.